ಗೌರಿ ಗಣೇಶನನ್ನ ಸ್ವಾಗತಿಸಲು ಸಿಟಿ ಮಂದಿ ಸಜ್ಜು, ಗ್ರಾಹಕರಿಗೆ ಹೂ ಹಣ್ಣುಗಳ ಬೆಲೆ ಏರಿಕೆ ಬಿಸಿ ಮುಟ್ತಾ ಇದೆ. ಹೌದು, ಗೌರಿ ಗಣೇಶ ಹಬ್ಬ ಅಂದ್ರೆ ಎಲ್ರಿಗೂ ಕೂಡ ಸಂಭ್ರಮ. ಎಲ್ಲೆಡೆ ಸಾರ್ವಜನಿಕವಾಗಿ ಗಣೇಶನನ್ನ ಕೂರಿಸಲೆಂದು ಭರ್ಜರಿ ತಯಾರಿಯೂ ಕೂಡ ನಡೀತಾ ಇದೆ. ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಕೂಡ ಈ ಹಬ್ಬಕ್ಕೆಂದು ಸಾಕಷ್ಟು ತಯಾರಿಯಲ್ಲಿ ಇರ್ತಾರೆ. ಗೌರಿ ಹಬ್ಬ ಹೆಣ್ಣು ಮಕ್ಕಳ ಅತ್ಯಂತ ಸಂಭ್ರಮದ ಹಬ್ಬವಾಗಿದೆ. ಈ ಹಬ್ಬದಲ್ಲಿ ತವರು ಮನೆಯಿಂದ ಬರುವ ಉಡುಗೊರೆಯನ್ನ ತುಂಬಾ ಸಂಭ್ರಮದಿಂದ ಸ್ವೀಕರಿಸಿ ಹಬ್ಬವನ್ನ ಆಚರಿಸ್ತಾರೆ. ಸಿಲಿಕಾನ್ ಸಿಟಿಯಲ್ಲಿ ಹಬ್ಬದ ತಯಾರಿ ಜೋರಾಗಿದ್ದು, ಕೆಆರ್ ಮಾರ್ಕೆಟ್ನಲ್ಲಿ ಹಬ್ಬದ ಸಾಮಗ್ರಿಗಳ ಖರೀದಿ ಕೂಡ ಜೋರಾಗಿ ನಡೆದಿದೆ. ಇತ್ತ ಗೌರಿ ಗಣೇಶನ ಅಂದ ಚಂದದ ಮೂರ್ತಿಗಳಿಗೂ ಕೂಡ ಬೇಡಿಕೆ ಹೆಚ್ಚಾಗಿದ್ದು, ಹಬ್ಬದ ಖುಷಿಗೆ ಕೊಂಚ ಬೆಲೆ ಏರಿಕೆ ಬಿಸಿಯೂ ಕೂಡ ತಟ್ಟಿದೆ. ಆದರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಕೊಂಚ ದರ ತಗ್ಗಿದ್ದು ಗ್ರಾಹಕರಿಗೆ ನೆಮ್ಮದಿ ಮೂಡಿಸಿದೆ. ಹೂ ಹಣ್ಣುಗಳ ದರ ವಿವರವನ್ನ ನೋಡೋದಾದ್ರೆ, ಕನಕಾಂಬರ ಕೆಜಿಗೆ 3000 ರೂಪಾಯಿ, ಮಲ್ಲಿಗೆ ಕೆಜಿಗೆ 600 ರೂಪಾಯಿ, ಗುಲಾಬಿ ಕೆಜಿಗೆ 250 ರೂಪಾಯಿ, ಸೇವಂತಿಗೆ ಕೆಜಿಗೆ 180 ರೂಪಾಯಿ, ಸುಗಂಧರಾಜ ಕೆಜಿಗೆ 240, ಸೇಬು 120ರಿಂದ 200, ದಾಳಿಂಬೆ 160, ಏಲಕ್ಕಿ ಬಾಳೆ 120, ಸೀತಾಫಲ 100 ರೂಪಾಯಿ, ಸಪೋಟ 100, ದ್ರಾಕ್ಷಿ 120, ಅನನಾಸ್ ಎರಡಕ್ಕೆ 100ರಿಂದ 120 ರೂಪಾಯಿ ಆಗಿದೆ. ಇನ್ನು ಹಬ್ಬದ ಸಾಮಗ್ರಿಗಳ ದರವನ್ನು ನೋಡೋದಾದ್ರೆ, ಬಾಳೆಕಂದು ಜೋಡಿಗೆ 60 ರೂಪಾಯಿ, ಮಾವಿನ ತೋರಣ 20, ಗರಿಕೆ 30 ರೂಪಾಯಿ, ಬಿಲ್ವಪತ್ರೆ 20 ರೂಪಾಯಿ, ಎಕ್ಕದ ಹಾರ 50ರಿಂದ 60 ರೂಪಾಯಿ ಇದೆ. ಒಟ್ನಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ನಗರವಾಸಿಗಳು ಸಜ್ಜಾಗಿದ್ದು, ವಾರಾಂತ್ಯದಲ್ಲೇ ಹಬ್ಬ ಬಂದಿರೋದು ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸಿದೆ.